ಇದೆ. ಇವತ್ತು ಪ್ರಮಾಣ ವಚನ ಆಗೋದು ಖಚಿತ. ಆದ್ರೆ ಸಿಎಂ ಕುಮಾರಸ್ವಾಮಿ ಅವರಿಗೆ ಮತ್ತೆ ಶುರುವಾಗಿದೆ ಟೆನ್ಷನ್. ಸಿಎಂ ಕುಮಾರಸ್ವಾಮಿ ಅವರು ಬಹಳ ಟೆನ್ಷನ್ ಇದ್ದಾರೆ. ತಡರಾತ್ರಿಯಿಂದ ಸಿಎಂ ಅವರು ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿರೋದು. ನಾನಿದ್ದೇ ಇದ್ದೇನೆ, ಎಲ್ಲೂ ಹೋಗಬೇಡಿ. ಬಿಜೆಪಿಯ ಪ್ಲಾನ್ ಉಲ್ಟಾ ಮಾಡೋದಕ್ಕೆ ಈಗ ರಿವರ್ಸ್ ಪ್ಲಾನ್ ಆಗ್ತಾ ಇದೆ. ಆ ಮೂಲಕ ಈಗ ಸಿಎಂ ಅವ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ಸಚಿವ ಸ್ಥಾನ ವಂಚಿತರಿಗೆ ಎಚ್ಡಿಕೆ ಅವರೇ ಕರೆ ಮಾಡಿ, ನಾನಿದ್ದೀನಿ, ಎಲ್ಲೂ ಕೂಡ ಹೋಗಬೇಡಿ, ಆಪರೇಷನ್ ಕಮಲಕ್ಕೆ ನೀವು ಬಲಿ ಆಗ್ಬೇಡಿ, ನಿಮ್ಗೆ ಯಾವ ರೀತಿಯಾದಂತಹ ಒಂದು ಆಕಾಂಕ್ಷೆಗಳಿದಾವೋ, ಏನೇ ನಿಮ್ಮ ಬೇಡಿಕೆಗಳಿದಾವೋ ಅದನ್ನ ನಾವು ಮಾಡ್ತೀವಿ, ಬಿಜೆಪಿ ಜೊತೆ ಹೋಗದಂತೆ ಕುಮಾರಸ್ವಾಮಿ ಅವರು ಸ್ವತಃ ಅವರೇ ಮನವಿಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಏನೇ ಕೆಲಸಗಳಿದ್ರು ಕೂಡ ಮಾಡಿಕೊಡ್ತೀನಿ, ನಿಮ್ಮ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ಬೇಕಾ, ಏನಾಗ್ಬೇಕು ಅದೆಲ್ಲವನ್ನು ಕೂಡ ಮಾಡಿಕೊಡ್ತೀನಿ, ರಿಸೈನ್ ಮಾಡಿ ಮತ್ತೆ ಚುನಾವಣೆ ಎದುರಿಸೋದು ಬೇಡ, ರಾಜೀನಾಮೆ ಕೊಟ್ರೆ ನಂತರ ಗೆಲ್ಲೋ ಗ್ಯಾರಂಟಿ ಏನಿದೆ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಮೂಲಕ ಕುಮಾರಸ್ವಾಮಿ ಅವರು ಸರ್ಕಾರವನ್ನು ಉಳಿಸುವಂತ ಪ್ರಯತ್ನವನ್ನು ಮಾಡ್ತಿರೋದು. ಬಿಜೆಪಿಗೆ ಹೋದ ಎಸ್.ಎಂ. ಕೃಷ್ಣ ಅವರ ಸ್ಥಿತಿ ಏನಾಗಿದೆ, ಮೂಲೆ ಗುಂಪಾಗಿದ್ದಾರೆ. ಬಿಜೆಪಿ ನಾಯಕರ ಮಾತಿಗೆ ನೀವು ಮರುಳಾಗಬೇಡಿ ಅಂತ ಎಚ್.ಡಿ. ಕುಮಾರಸ್ವಾಮಿ ತಡರಾತ್ರಿ ದೂರವಾಣಿ ಕರೆ ಮಾಡಿ ಬಹುತೇಕ ನಾಯಕರ ಜೊತೆ ಮಾತನಾಡಿ ಅವರನ್ನ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಚಿದಾನಂದ ಪಟೇಲ್ ಮಾಹಿತಿಯನ್ನ ಕೊಡ್ತಾ ಇದ್ರು. ಚಿದಾನಂದ ಪಟೇಲ್, ಈಗ ನೋಡೋದಾದ್ರೆ ಸಿಎಂ ಅವರಿಗೆ ಆರಂಭದಿಂದಲೂ ಕೂಡ ಯಾವಾಗ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ರು ಅಂದಿನಿಂದ ಕೂಡ ಟೆನ್ಷನ್ ಕಂಟಿನ್ಯೂ ಆಗಿದೆ. ಸದ್ಯಕ್ಕೆ ಅವರು ಯಾವ ರೀತಿಯಾಗಿ ಕನ್ವಿನ್ಸ್ ಮಾಡ್ತಿದ್ದಾರೆ, ಯಾರೆಲ್ಲ ಈಗ ಒಂದು ಕಾಲ್ ಹೊರಗಿಟ್ಟಿದ್ದಾರೆ ಅವ್ರಿಗೆ?
ಅವಿನಾಶ್, ರಾಜ್ಯ ಗುಪ್ತಚರ ಇಲಾಖೆಯ ಮಾಹಿತಿ ಮೇರೆ ಪಡೆದುಕೊಂಡಿರ್ತಕ್ಕಂಥ ಎಚ್.ಡಿ. ಕುಮಾರಸ್ವಾಮಿ ಅವರು ಆಪರೇಷನ್ ಕಮಲಕ್ಕೆ ಬಿಜೆಪಿ ನಾಯಕರು ರಾತ್ರೋರಾತ್ರಿ ಕೈ ಹಾಕಿರುವ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಹೀಗಾಗಿ ನಿನ್ನೆ ರಾತ್ರಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು 5ಕ್ಕೂ ಹೆಚ್ಚು ಅತೃಪ್ತ ಮತ್ತು ಅಸಮಾಧಾನಿತ ಮತ್ತು ಸಚಿವ ಸ್ಥಾನ ವಂಚಿತ ಶಾಸಕರ ಜೊತೆ ನಿರಂತರ ಸಂಪರ್ಕವನ್ನು ಇಟ್ಟುಕೊಂಡಿರುವಂತದ್ದು, ತಡರಾತ್ರಿಯವರು ಕೂಡ ದೂರವಾಣಿ ಕರೆಯನ್ನು ಮಾಡಿ ಮಾತನಾಡಿರುವಂತದ್ದು, ಎಲ್ಲ ಶಾಸಕರಿಗೂ ಮನವೊಲಿಸುವ ಪ್ರಯತ್ನಕ್ಕೆ ಸ್ವತಃ ಎಚ್.ಡಿ. ಕುಮಾರಸ್ವಾಮಿ ಅವರು ಮುಂದಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಮೈತ್ರಿ ಸರ್ಕಾರಕ್ಕೆ ಕೆಲವೊಂದ್ ಕಡೆ ಆಪರೇಷನ್ ಆತಂಕ ಎದುರಾಗಿರುವಂತದ್ದು. ಹಾಗಾಗಿ ಇದು ಎಲ್ಲೊಂದ್ ಕಡೆ ಮೈತ್ರಿ ಸರ್ಕಾರ ಬಿದ್ದೋದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಎಂಬ ಭಯ ಕೂಡ ಕುಮಾರಸ್ವಾಮಿಗೆ ಎದುರಾಗಿರುವಂತದ್ದು. ಸಚಿವ ಸಂಪುಟ ಪುನರ್ರಚನೆ ಸಂಬಂಧಪಟ್ಟ ಹಾಗೆ ಈಗ ಈ ಹಿಂದೆ ಕೂಡ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಹಾಗೂ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಲೋಕಸಭೆ ಚುನಾವಣೆವರೆಗೂ ತಳ್ಳೋಣ ಎಂಬ ಮನವಿಯನ್ನು ಕೂಡ ಮಾಡಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ಕಾಂಗ್ರೆಸ್ ನಾಯಕರು ಸಚಿವ ಸಂಪುಟ ವಿಸ್ತರಣೆ ಆಗಲೇಬೇಕಂತೇಳಿ ಒತ್ತಡ ಹಾಕಿದ್ರಿಂದ ಅನಿವಾರ್ಯವಾಗಿ ಸಚಿವ ಸಂಪುಟ ವಿಸ್ತರಣೆ ಬದಲಾಗಿ ಪುನರ್ರಚನೆ ಆಗ್ತಿದೆ. ಎರಡು ಸಚಿವರನ್ನು ಕೂಡ ಕೈ ಬಿಡ್ತಿದ್ದಾರೆ. ಹಾಗಾಗಿ ಆಪರೇಷನ್ ಕಮಲಕ್ಕೆ ಒಳಗಾಗಬಹುದೆಂಬ ಏನು ಲೀಸ್ಟ್ ಅಲ್ಲಿ ಇರ್ತಕ್ಕಂಥ ಶಾಸಕರ ಜೊತೆ ಸ್ವತಃ ಎಚ್.ಡಿ. ಕುಮಾರಸ್ವಾಮಿ ಅವರು ನಿನ್ನೆ ರಾತ್ರಿ ಮಾತುಕತೆ ನಡೆಸಿರುವಂತದ್ದು. ಯಾವುದೇ ಕಾರಣಕ್ಕೂ ಬಿಜೆಪಿ ಹೋಗಬೇಡಿ ಮತ್ತು ಬಿಜೆಪಿ ಹೋದಂತರ ಸ್ಥಿತಿಗತಿ ಏನಾಗಿದೆ ಅಂತ ನಿಮಗೆ ಗೊತ್ತಿರಬಹುದು ಅಂತ ಹೇಳಿ ಎಸ್.ಎಂ. ಕೃಷ್ಣರವರು ಬಿಜೆಪಿಗೆ ಹೋಗಿರುವಂತದ್ದು ಮತ್ತು ಇವತ್ತಿನ ಎಸ್.ಎಂ. ಕೃಷ್ಣರವರ ಸ್ಥಿತಿಗತಿ ಏನಾಗಿದೆ ಎಂಬುದರ ಬಗ್ಗೆ ವಿವರಣೆ ನೀಡಿರುವಂತದ್ದು. ಜೊತೆಗೆ ನಾವು ನಿಮ್ಗೆ ಏನೆಲ್ಲ ಬೇಕು, ವರ್ಗಾವಣೆ ಇರ್ಬೋದು, ಅನುದಾನ ಇರ್ಬೋದು, ನಿಮ್ಮ ಎಲ್ಲ ಕೆಲಸಗಳನ್ನ ನಾನೇ ಖುದ್ದಾಗಿ ಮಾಡ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಬಿಜೆಪಿಗೆ ಹೋದ್ರೆ ಕೂಡ ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದು ಅಷ್ಟು ದೊಡ್ಡ ಮಾತಲ್ಲ. ಒಂದು ವೇಳೆ ರಾಜೀನಾಮೆ ಕೊಟ್ಟರೆ ನೆಕ್ಸ್ಟ್ ಚುನಾವಣೆಯಲ್ಲಿ ನೀವು ಗೆಲ್ತೀರಿ ಎಂಬ ಯಾವ ಭರವಸೆ ಇಲ್ಲ ಅಂತ ಹೇಳಿ ಎಲ್ಲ ಒಂದ್ ಕಡೆ ಅವರಿಗೆ ಭಯ ಕೂಡ ಹುಟ್ಟಿಸಿದ್ದಾರೆ ಅಂತ ಹೇಳಲಾಗ್ತಿದೆ.
ಓಕೆ.
ಅಲ್ಲದೆ ಅತೃಪ್ತ ಶಾಸಕರ ಜೊತೆ ನಿರಂತರವಾಗಿ ಸ್ವತಃ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಸಂಪರ್ಕದಲ್ಲಿರುವ ಮುಖಾಂತರ Operation Kamala ಕ್ಕೆ ಏನು ಬ್ರೇಕ್ ಹಾಕುವ ಎಲ್ಲ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅವಿನಾಶ್.